ಅದೇ ಇದು ಇಲ್ಲಿಂದ ಸ್ಟಾರ್ಟ್ ಮಾಡಕ್ಕೆ ಯಾರು ಹೇಳಿದ್ದು ನಿಮ್ಗೆ?
ಎಷ್ಟೋ ಎಷ್ಟೋ ಕಾಲದಿಂದ ಇರೋ ಇದು, ಅರ್ಥ ಇದೆಯಲ್ಲ?
ಇಲ್ಲಿಂದ ಫಸ್ಟ್ ಸ್ಟಾರ್ಟ್ ಮಾಡಕ್ಕೆ ಯಾರು ಹೇಳಿದ್ದು? ಅದು ಅದು ಹಾರ್ಡ್ ಕಾಪಿ ಕೊಡಿ.
ಎಲ್ಲರಿಗೆ ಕಷ್ಟ ಇದೆ.
ಇವಾಗ ಏನಂದ್ರೆ ಇವ್ರು ಮಾಡ್ತಾ ಇರೋ ಕೆಲಸ ಹೆಂಗಂದ್ರೆ ತಂದಿಟ್ಬಿಟ್ಟು ತಮಾಷೆ ನೋಡ್ತಾರೆ. ಒಂದ್ ಹೊಡೆದ್ಬಿಟ್ಟು ಮತ್ತೆಲ್ಲ ಗಲಾಟೆ ಅಂಟ್ಕೊಳ್ಳಿ ಅಂತ ಇವ್ರು ಕಾಯಿ ಕಾಯ್ಕೊಂಡಿದ್ದಾರೆ. ಇಷ್ಟು ದಿನ ಎಲ್ಲ ಇಷ್ಟು ದಿನ ಎಲ್ಲ ನೆಮ್ಮದಿ ಇಷ್ಟು ದಿನ ಎಲ್ಲ ನೆಮ್ಮದಿ ಆಗಿದ್ದಾರೆ.
ಎಲ್ಲ ಒಂದ್ ಲೈನಿಂದ ಹೊಡ್ಕೊಂಡ್ ಬರ್ರಿ, ಹತ್ತು ಕಡೆಯಿಂದ ಹೊಡೀರಿ, ಸೆಂಟ್ರಲ್ ಹೊಡೀರಿ.
ಯಾರ ಯಾರ ಪಾಟಿಗೆ ಯಾರು ಯಾರಿಗೂ ತೊಂದರೆ ಮಾಡ್ತಲ್ಲ, ನೆಮ್ಮದಿ ಆಗಿದ್ದಾರೆ. ಇವಾಗ ತೊಂದರೆ ಕೊಡೋಕೆ ಇವ್ರು ಬಂದಿದ್ದಾರೆ.
ಕಾಪಿ ಕೊಡಿ, ನಾವು ಹೋಗ್ತೀವಿ.
ಇರೋ ಒಂದು ನಿಮಿಷ.
ಸರ್, ಇದು B D A take over ಮಾಡ್ಕೊಂಡಿರೋದು, ಬಿ ಡಿ ಹ್ಯಾಂಡ್ ಓವರ್ ಮಾಡಿರೋದು ಎಲ್ಲ ನಿಮ್ಮ ಹತ್ರನೇ ಇರ್ಬೇಕು.
ಇಲ್ಲ ರೀ, ಒಂದ್ ಸೆಕೆಂಡ್. ಅಲ್ಲ ಅಲ್ಲ ಬೇಡ, ಅದಲ್ಲ ಅದಲ್ಲ ಸರ್, ದಯವಿಟ್ಟು ಕೇಳಿಸ್ಕೊಳ್ಳಿ. ನೀವು ಮಾರ್ಕ್ ಮಾಡ್ಕೊಂಡು ಬಂದಿದ್ದೀರಲ್ಲ ಸರ್, ಮಾರ್ಕ್ ಮಾಡಿದ ಆಗಿದೆಯಲ್ಲ ಸರ್, ಅದು ಒಂದು ದಿನನ ಎರಡು ದಿನ ನಮಗ್ ಬೇಕಾಗಿಲ್ಲ.
ಅದನ್ನ ಮೊದಲು.
ಮಾರ್ಕ್ ಮಾಡಿದ್ದೀರಾ, ಅದನ್ನ ಮೊದಲು ಸ್ಟಾರ್ಟ್ ಮಾಡಿ, ಆಮೇಲೆ ಇಲ್ಲಿಗೆ ಬನ್ನಿ ಸರ್. ಸರ್ ನಮಸ್ತೆ, ಜೈ ಭೀಮ್. ಅಲ್ಲಿಗೆ ಬನ್ನಿ ಸರ್, ಆ ಪಾಯಿಂಟ್ಗಾದ್ರೂ ಬನ್ನಿ.
ಇಲ್ಲಿಗಲ್ದು ಎಲ್ಲ ತೆಗಿಬೇಕು. ಇಲ್ಲಿಗಲ್ದು ಬಿ ಡಿ I ಇದೆಲ್ಲ ಫುಲ್ಲು ಸರ್. ಇಲ್ಲ, B D I hand over corporation.
ಇದು ನಮ್ಗೆ ಪ್ಲಾಟ್ ಹೊಡೆದ್ವಲ್ವ ಕೇಳು, ಅವಾಗ ಎಲ್ಲೋಗಿತ್ತು ಅವಾಗ ಎಲ್ಲೋಗಿತ್ತು ಎಲ್ಲೋಗಿತ್ತು ಕೇಳು ಬಿ ಬಿ ಎಂ ಪಿದು ಅವಾಗ.
ಇಲ್ಲಿಗಲ್ದು
ಅವಾಗ ಎಲ್ಲೋಗಿತ್ತು ಕೇಳು.
ದೇವದಾಸ್ ಅಲ್ಲ, ಇದು ಎಲ್ಲ ಆಗೋಗಿದೆ ಅಂತ
ಇರು ಒಂದೇ ನಿಮಿಷ, ಸಿಕ್ಕಾಕೊಂತಾರ ಅವ್ರು, ಎಲ್ಲೂ ಹೋಗಿಲ್ಲ. ಆ ಹೊಡೆದೋಗೋದಾಗ ಬಿ ಡಿ ಅಂದ್ರಲ್ವಾ, ಇವಾಗ ಬಿ ಬಿ ಎಂ ಪಿ ಅಂತಾರೆ, ಎಲ್ಲೋಗಿತ್ತು?
ದೇವದಾಸ್
ಸಾಹೇಬ್ರೆ, ಇನ್ನೊಂದು ವಿಷಯ ಇದೆ ಇಲ್ಲಿ. ಮೊದಲೇ ಮಾರ್ಕ್ ಮಾಡಿರುವಂಥದ್ದು ನಮ್ಗೆ ಕಾಣ್ತಾ ಇದೆ. ಅದು ಮಾರ್ಕ್ ಮಾಡಿರೋದನ್ನ ಬಿಟ್ಟು ವಿತೌಟ್ ಮಾರ್ಕ್ ವಿತೌಟ್ ನೋಟಿಸ್ ಇದ್ರ ಹತ್ರ ಬಂದಿದ್ದಾರೆ ಬೆಳಗ್ಗೆ ಅಷ್ಟೊತ್ತಿಗೆ ಬೋನಿ ಮಾಡ್ಲಿಕ್ಕಾಗಿ.
ಅದನ್ನ ಮಾಡಿ ನೀವು ನಮಗೆ ಹೇಳಿದ್ದೀರಾ, ನಮಗೆ ನೋಟಿಸ್ ಕೊಟ್ಟಿದ್ದೀರಾ?
ಅಷ್ಟೇ.
ಏಕಾಏಕಿ ಇಲ್ಲಿ ಬಂದಿರೋದು
ಎಲ್ರಿಗೂ ಹೇಳಿದ್ವಿ, ಒಬ್ಬರಿಗಂತಲ್ಲ ಎಲ್ಲರಿಗೂ
ಯಾರು
ನಮಗೆ ಹೇಳಿದ್ದೀರಾ?
ಎಲ್ಲಿ ನಮ್ಗೆ ನೋಟಿಸ್ ಬಂದಿಲ್ಲ.
ಎಲ್ಲರಿಗೂ.
ಯಾರು ಹೇಳಿದ್ರು?
ನೋಟಿಸ್ ಕೊಟ್ಟಿದ್ದೀರಾ?
ಇವ್ರಿಗೆ ಹೇಳೇ ಇಲ್ವಲ್ಲ ಸರ್.
ಯಾರು ನೀವು ಬಂದು ಹೇಳಿದ್ರ ಸರ್?
ನಮಗೆ ಹೇಳಿದ್ದೀರಾ ನೀವು?
ಅಥವಾ ನಿಮ್ಮ ಸ್ಟಾಫ್ ಯಾರು ಬಂದು ಹೇಳಿದ್ರ ಸರ್? ಅಥವಾ ನಿಮ್ಮ ಡಿಪಾರ್ಟ್ಮೆಂಟ್ ಇಂದ ಯಾರು ಬಂದಿದ್ರಾ? ಅಥವಾ ನಮ್ಮ ಆರಕ್ಷಕರು ಯಾರಾದ್ರು ಬಂದಿದ್ರಾ?
ಇಲ್ಲ, ನಮ್ಮ ಇಂಜಿನಿಯರೇ ಎಲ್ಲ ಕಡೆನೂ ಹೇಳಿದ್ದಾರೆ.
ಯಾವ
ಯಾವ ಇಂಜಿನಿಯರ್ ಕರೀರಿ, ಕರೀರಿ ಮುಂದೆ.
ಯಾರು ಕರೀರಿ ಕರೀರಿ
ಇಂಜಿನಿಯರ್ ನಿನಗೆ ಯಾರು ನಮ್ಮ ಹತ್ರ ಬರಲಿಲ್ಲ ಸರ್.
ಯಾವ ಇಂಜಿನಿಯರು ಯಾವ ಇಂಜಿನಿಯರ್ ನಮ್ಗೆ ಹೇಳಿದಾರ ಕರೀರಿ ಮುಂದೆ, ನಾವು ಇಲ್ಲೇ ಇದೀವಲ್ಲ
ಅವ್ರನ್ನೇ ಕೇಳ್ಬಿಡೋಣ, ನಾವ್ ಇಲ್ಲ ಅಂತ ಇದೀವಿ, ನೀವು ಹೇಳಿದ್ದೆ ಆದ್ರೆ ಪ್ರೂಫ್ ಮಾಡಿ ಸರ್ ಅದನ್ನ.
ಈಗ ಏನ್ ಗೊತ್ತಾ, ನಾನು ಒಂದೇ ನಿಮಿಷ ಹೇಳ್ಬಿಡ್ತೀನಿ.
ಏ ಸರ್ ಹೇಳಿ.
ಸರ್.
ಈಗ ನೀವು ರೆವಿನ್ಯೂ ಅಲ್ಲ, ಬಿ ಡಿ ಎ ರೆವಿನ್ಯೂ ಅಂತ ಹೇಳಿದ್ರಲ್ಲ, ಇದು ಬಿ ಡಿ ಎಗಾಗಿ ರೆವಿನ್ಯೂ ಬಿ ಡಿ ಎಲ್ಲ ಇದೆ, ರೆವಿನ್ಯೂಗೆ ಆಗಿಲ್ಲ ಅಂತ.
ಹಾ,
ಓಕೆ, ನಿಮ್ಗೆ ಆಗಿರೋದು ಬಿ ಡಿ ಎ ಇಂದಾದರೂ ಆಗಿರೋದಾದ್ರೆ ಏನು ಕೊಡಿ.
ನಾವು come B D A commissioner B D A commissioner letter ಕೊಡಪ್ಪ, ಅದು ಕೊಟ್ಟಿದ್ದೀವಿ ನಾವು.
ನಮ್ ನಮ್ಮ ಹತ್ರ ಇದೆ ಕೊಡೋದಿಲ್ಲ. ಏ ನಮ್ಮ ಹತ್ರ ಇದೆ ಕೊಡೋದಿಲ್ಲ, ನಮ್ಮ ಹತ್ರ ಇದೆ ಕೊಡೋದಿಲ್ಲ ರೀ.
ಅಣ್ಣ. ಎಲ್ಲ ಕೋರ್ಟ್ಲೆ ಇಲ್ಲ ಎಕ್ಸಿಬಿಷನ್ ಎಲ್ಲ
ಅಲ್ಲಲ್ಲ, ಈಗ ಕೊಡೋದಿಲ್ಲ,
ತಗೊಳ್ಳಿ, ಅವ್ರು ತಗೊಳ್ಳಿ,
ಡಾಕ್ಯುಮೆಂಟ್
ಆವಾಗ ಕೊಟ್ಟಿವಿ ನಾವು, ಇವತ್ತು ಕೊಡೋದಿಲ್ಲ.
ಅವ್ರು ತಗೊಳ್ಳಿ, ಅವ್ರು ತಗೊಳ್ಳಿ ಹೋಗಿ.
ಅವ್ರ ಹತ್ರ ಏನೂ ಇಲ್ಲ, ನಾವ್ ಯಾಕೆ ಕೊಡ್ಬೇಕು?
ಅವರು ನ್ಯಾಯಾಲಯದ ಮುಂದೆ ಪ್ರೊಡ್ಯೂಸ್ ಮಾಡ್ತೀನಿ ಅಂತ ಅವ್ರೆ ಸರ್.
ಏ ಇದು ಇದ್ದು ಇದೆ ಅಂತಂದ್ರು ಅವ್ರು ಸುಳ್ಳು ಮಾಡ್ಬಿಡ್ತಾರೆ.
ಅಲ್ಲ.
ಅರ್ಥ ಮಾಡ್ಕೊಳ್ಳಿ ಪ್ಲೀಸ್.
ಹಂಗೆಲ್ಲ
ಅಲ್ಲ, ನಿಮಗೆ ಏನ್ ದಾಖಲೆನ ಬೇಕು ನಾವು ಡಾಕ್ಯುಮೆಂಟ್ ಕೊಡ್ತಾ ಇದ್ದೀವಿ, ಅಲ್ಲಿ ತಗೊಂಡ್ಬಿಡಿ ನೀವು.
ಅವ್ರ ಹತ್ರ ಯಾವ ದಾಖಲೆಗಳಿಲ್ದೇನೆ, ಏ ಒಂದ್ ನಿಮಿಷ ರಯ್ಯ ನೀನು ಇಬ್ರಾಹಿಂ, ಅವ್ರ ಹತ್ರ ಯಾವ ದಾಖಲೆ ಇಲ್ದೇನೆ, ಯಾವ ಆರ್ಡರ್ ಇಲ್ದೇನೆ, ಯಾವ ಮೇಲಾಧಿಕಾರಿ ಹೇಳ್ದೇನೆ ಅವ್ರು ಏಕಾಏಕಿ ಬಂದಿದ್ದಾರೆ.
ಬಂದಿದ್ದಾರೆ.
ಆಯ್ತಾ? ಆಗಿದ್ಮೇಲೆ ಇದುವರೆಗೂ ನಾವು ಕೊಡ್ತೀವಿ ಅಂತ ಹೇಳಿದ್ವಿ, ಈಗ ಕೊಡೋದಿಲ್ಲ ಅಂತಾನು ಹೇಳ್ಬಿಟ್ಟಿದ್ದೀನಿ ನಾನು.
ಹೌದು,
ನಿಮ್ಮಲ್ಲಿರೋ ದಾಖಲೆಗಳು ನೀವು ನೋಟಿಸ್ ಕೊಡಿ, ನಂತರ ನಾವು ಮಾತಾಡೋಣ.
ಇವಾಗ B D A hand over
ಕೊಡಲ್ಲ ಅಂದ್ರೆ
ನಾವು
ಮಾಡಿರ್ತಾರಲ್ವ ಸರ್?
ಏನರ್ಥ?
ಕೊಡಲ್ಲ. ಯಾಕೆ ಕೊಡ್ಬೇಕು?
ಸರ್ ಬಿ ಡಿ
ನೀವು ತಗೊಂಡ್ ಬನ್ನಿ, ನೀವು ಆರ್ಡರ್ ಕಾಪಿ ತಗೊಂಡ್ ಬನ್ನಿ.
ನಮ್ದಿದು, ನಮ್ದು.
ನೀವು
ನಾವು ನಾವು ದುಡ್ಡು ದುಡ್ಡು ಹಾಕಿ ಕೋರ್ಟಲ್ಲಿ ಸಬ್ಮಿಟ್ ಮಾಡಿರೋದು. ಕೋರ್ಟು ಮುಟ್ಟಾಳ್ತನ, ನೀವು ಬುದ್ಧಿವಂತರು.
ಈಗ ಯಾರು ಬುದ್ಧಿವಾದ ಮುಟ್ಟಾಲ್ತಾನೆ ಏನೂ ಇಲ್ಲ, ಅವೆಲ್ಲ ಬೇಡ.
ಹೌದು, ಅರೆ ಕೋರ್ಟ್ ಕೋರ್ಟ್ ಅಲ್ಲ, ಕೋರ್ಟ್ ಯಾಕೆ ಯಾವ ರೀತಿ ಅಡ್ಮಿಟ್ ಮಾಡ್ಕೊಂತಿದ್ರು ಕೇಸ್ನ?
ಯಾರಿಗ ಯಾರಿಗೂ ನಾವು ಹೇಳೋದು ಬೇಡ ಆ ಥರ ಎಲ್ಲ.
ಇದು ಒಂದು ದಿನದಲ್ಲಿ ಮಾಡಿರೋದಲ್ಲ, ಸುಮಾರು ಎರಡು ಮೂರು ವರ್ಷ ಆಗೋಯ್ತು.
ಈಗ ನೀವು ಹೇಳೋದೆಲ್ಲ ಒಪ್ಕೊಂತೀನಿ, ಒಂದು ನಿಮಿಷ.
ಏ
ನಾನು ಹೇಳೋದು ಏನು ಗೊತ್ತಾ, ಈಗ ಬಿ ಡಿ ಅದು ಅಂತ ಇದ್ದೀರಿ ನೀವು.
ಏನಾದ್ರಿ
ಅವ್ರು ಹೇಳೋದು ಕೇಳ್ರಿ ಒಂದು ನಿಮಿಷ
ನಮ್ಮವರು ಏನಂದ್ರೆ ನಮ್ಮ ರೆವಿನ್ಯೂ ಅವರು ಆಲ್ರೆಡಿ ನಮಗೆ ಇದಾಗಿದೆ, ಏನು ಹ್ಯಾಂಡ್ ಓವರ್ ಆಗಿದೆ ಬಿ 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 ಅಂತಾರೆ. ಸರಿ, ಈಗ ನಿಮ್ಮದರ ಬಿ ಡಿ ಎದು ಅನ್ನೋದಿದ್ರೆ ಕೊಡಿ, ನಾನು ಬೇಡ ಅಂತೀನ, ಕೊಡಿ,
ಸರ್.
ಈಗ ಬೇಡ,
ಬಿ ಡಿ ಎ
ತಪ್ಪೇನಿದೆ?
ನೀವು ತೋರಿಸಿ ನಿಮ್ಮ ರೌಡಿ
ಕಮಿಷನರ್ ಹತ್ರ ಮನವಿ ಪತ್ರ ಸಲ್ಲಿಸಿ, ಅದಕ್ಕೂ ಇವಾಗ ಮೂವತ್ತು ನಲ್ವತ್ತು ವರ್ಷ ಇರೋ ಪ್ರಾಪರ್ಟಿಗಳು, ಅಂಗಡಿಗಳು, ಶೆಡ್ಗಳು ಎಲ್ಲ ಹಂಗೆ ಅವೆ.
ಎಲ್ಲ ತೆಗಿತೀವಿ, ಈಗೆಲ್ಲ ತೆಗಿತೀವಿ, ಯಾವುದು
ಈ ನೀವು
ಹೋಗಿ
ಬಿಡೋಂಗಿಲ್ಲ.
ಆ ನೀವು ಫಸ್ಟ್ ಅದೇ ಇರಿ ಇರಿ ನಾವು ಅದನ್ನೇ ಹೇಳ್ತಾ ಇರೋದು.
ತೆಗೀರಿ, ಹೇಳ್ತಾನೆ ಇದ್ದೀರಲ್ಲ, ಹೋಗಿ ತೆಗೀರಿ ಫಸ್ಟ್. ಅದನ್ ಬಿಟ್ಟು ತೆಗಿತೀರಿ ತೆಗಿತೀರಿ ಅಂತ ಇಲ್ಲಿ ನಿಂತ್ಕೊಂಡಿದ್ರೆ.
ಪರ್ಟಿಕ್ಯುಲರ್ ಆಗಿ ಒಂದ್ ಅಂಗಡಿಗೆ ಬಂದಿದ್ದೀರಾ ಅಂದ್ರೆ ಇವೆಲ್ಲ ಉದ್ದೇಶಪೂರ್ವಕವಾಗಿ ಆಗಿದೆ ಅಂತ ನಾವು ವಾದ
ಇಲ್ಲಿಗೆ ಬಂದಿದ್ದ, ಬೋನಿ ಮಾಡ್ಲಿಕ್ಕೆ ಬಂದಿದ್ರ.
ಇಲ್ಲ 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 ಇಲ್ಲ, ಅದು ಉದ್ದೇಶಪೂರ್ವಕವಾಗಿ ಏನಿಲ್ಲ.
ಮಾಡ್ತಾ ಇರೋದು ನಿಮ್ಮ ಹತ್ರ. ಇಲ್ಲ, ನೀವು ಮಾರ್ಕ್ ಮಾಡಿ ಹೋಗಿ ಅಲ್ಲಿಂದ ಬನ್ನಿ. ನೀವು ಮಾರ್ಕ್ ಮಾಡಿಲ್ಲ, ಬೇರೆ ಅಂಗಡಿಗಳೆಲ್ಲ ಮಾರ್ಕ್ ಮಾಡಿದಿರ, ನಮ್ಗೆ ಗೊತ್ತಿದೆ.
ರೆಡ್ ಇಂಟು ಮಾರ್ಕ್ ಮಾಡಿ ಅಲ್ಲೆಲ್ಲ ರೌಂಡ್ ಮಾಡಿ ನೋಡಮ್ಮ ಇದು B D A parking place, ಇದು ನಾಳಿದ್ದು ಹೊಡಿತೀರಾ ಅಂತ ಮಾಹಿತಿ ಕೊಟ್ಟಿದ್ದೀರಾ. ಇವ್ರ ಅಂಗಡಿ ಹತ್ರ ಬಂದ್ಬಿಡಕ್ಕೆ ಇವ್ರಿಗೆ ಯಾಕೆ ನೀವು ಮಾಹಿತಿ ಕೊಟ್ಟಿಲ್ಲ ಅಂತ ಕೇಳ್ತಾ ಇರೋದು. ಅಟ್ಲೀಸ್ಟ್ ಒಂದು ಮೂರ್ ದಿನ ಮುಂಚೆ ನೀವು ಏನೋ ಬಿ ಡಿ ಎ ಕಾಯ್ದೆ ಅಡಿ ಪ್ರಕಾರ ನಾವು ಸಾರಿ ಸ್ವಾಮಿ ಇದು ನಮ್ಮ ಪ್ರಾಪರ್ಟಿ ಅಂತ ಹೇಳಿ ಏನಂದ್ರೆ ಒಂದು ಮಾಹಿತಿ ಅಂದ್ರೆ ಕೊಟ್ಟಿದ್ದೀರಾ ಅವ್ರಿಗೆ. ನಾವು ಅದನ್ನೇ ಕೇಳ್ತಾ ಇರೋದು.
ಇಲ್ಲ, ಕೊಟ್ಟಿಲ್ಲ, ಅದೇ ಹೇಳ್ತಾ ಇದ್ದೀನಲ್ಲ.
ನೀವು ಬೇರೆ ಕಡೆ ಮಾತ್ರ ಯಾಕೆ ಕೊಟ್ರಿ? ಇರಿ ಮಾತಾಡ್ಬೇಡ್ರಿ, ಇರಿ. ಬೇರೆ ಕಡೆ ಮಾತ್ರ ಯಾಕೆ ಕೊಟ್ರಿ? ಬೇರೆ ಕಡೆ ಯಾಕೆ ಮಾರ್ಕ್ ಮಾಡಿದ್ದೀರಾ ನೀವು? ನಾವೇ ತೋರಿಸ್ತೀರಿ ಬನ್ನಿ, ಮಾಧ್ಯಮ ನೋಡ್ರಿ. ಬಿ ಬಿ ಎಂ ಪಿ ಅವರು ಅಲ್ಲಿಂದ ಇಂಜಿನಿಯರಿಂಗ್ ಡಿಪಾರ್ಟ್ಮೆಂಟ್ ಮಾಡ್ಕೊಂಡು ಬಂದಿದ್ದಾರೆ.
ಈಗ
ಈ ಅಂಗಡಿನ ನೇನೆ ನಿನ್ನೆ ಬಂದು ನಾವು ಹೇಳ್ತೀರಿ ಕೇಳಿ, ಮಾಜಿ ಶಾಸಕರು ವಿಸಿಟ್ ಮಾಡಿದ್ದಾರೆ. ಈ ಮಾಜಿ ಶಾಸಕರು ಅಂತೀರಿ, ಈ ಕ್ಷೇತ್ರದ ಶಾಸಕರು ವಿಸಿಟ್ ಮಾಡಿದ್ದಾರೆ. ಇದು ಉದ್ದೇಶಪೂರ್ವಕವಾಗಿ ಅವರು ರಿವೆಂಜ್ ಎತ್ತಕ್ಕಾಗಿ ಇದನ್ನ ನಿಮ್ಗೆ ಹೇಳಿದ್ದಾರೆ, ಇದನ್ನ ಮೊದ್ಲು ಹೊಡೆದಾಕಿ ಅಂತೇಳಿ.
ಹಲೋ,
ಅದೇ ನಡೀತಾ ಇರೋದು ಇಲ್ಲಿ.
ಆ ಥರ ಏನಿಲ್ಲ, ಎಲ್ಲ ರೆಡಿ.
ಆ ಅದೇ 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 ಅದೇ
ಅದೇ ನಡೀತಾ
ಸರ್
ಇಲ್ಲ, ಅದೇ
ಇರೋದು.
ಸರ್
ನೋಡಿ, ಪಬ್ಲಿಕ್ ನೋಡ್ತಾ ಇದ್ದಾರೆ. ನೀವು ನಾವು ನಿಮ್ಮ ನಿಮ್ಮ ಅಧಿಕಾರ, ನಿಮ್ಮ ಕರ್ತವ್ಯ, ಒಂದು ರೆಸ್ಪಾನ್ಸಿಬಿಲಿಟಿ ಅದು ಆಫೀಸರ್ ಆಗಿದ್ದೀರಾ ನೀವು. ನೀವು ಸರ್ಕಾರಕ್ಕೆ ತಲೆ ಬಾಗ್ಬೇಕು, ನ್ಯಾಯಾಲಯಕ್ಕೆ ತಲೆ ಬಾಗ್ಬೇಕು. ನಾವು ಹೇಳ್ತಾ ಇದ್ರಿ ಅದು ಸರಿ. M L A as A M L A ಹೇಳಿದ್ದಾರೆ. ಎಂ ಎಲ್ ಎ ಕೂಡ ನ್ಯಾಯಾಲಯದ ಮುಂದೆ ಯಾರು ನ್ಯಾಯಾಲಯ ಅಂದ್ರೆ ಹಂಗಾರೆ ಎಂ ಎಲ್ ಎ ಹೇಳಿದ್ರೆ ನೀವು ಏನ್ ಬೇಕಾದ್ರೂ ಮಾಡ್ಬೋದಾ ಅಂತ ಕೇಳ್ತಾ ಇರೋದು ನಾವು.
ಹೊಡ್ಬಿಡಿ, ಅದು ಪ್ಲಾನ್ ಇಲ್ಲ, ಬಿಲ್ಡಿಂಗ್ ಕಟ್ತಾರೆ, ಹೊಡೆದು ಹೋಗ್ಬಿಡ್ತೀರಾ?
ನ್ಯಾಯಾಲಯ ಕೋರ್ಟ್ ಮುಂದೆ ಕೋರ್ಟ್ ಇರಿ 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 ಕೋರ್ಟ್ ಮುಂದೆ ನ್ಯಾಯಾಲಯ ಕೋರ್ಟ್ ಅನ್ನ ನೀವು ಹಂಗಾರೆ ನೀವು ನೇರವಾಗಿ ಮಾಧ್ಯಮ ಹತ್ರ ಹೇಳ್ಬಿಡಿ, ಕೋರ್ಟ್ ಆರ್ಡರ್ ಕಾಪಿ ಇವ್ರ ಹತ್ರ ಇದೆ, ನಾವು ಉಲ್ಲಂಘನೆ ಮಾಡೇ ಇದನ್ನ ಹೊಡಿತಾ ಇದೀರಿ, ಯಾರೋ ಪ್ರಭಾವಿ ಒತ್ತಡಕ್ಕೆ ಇದು ಹೊಡಿತಾ ಇದೀರಿ ಅಂತ ದಯವಿಟ್ಟು ಅಧಿಕಾರಿಗಳ ಮುಂದೆ ಹೇಳ್ಬಿಡಿ. ನಾವು ಯಾವ್ದು ಇವ್ರಿಗೆ ನೋಟಿಸ್ ಅನ್ನು ಕೊಟ್ಟಿಲ್ಲ, ಯಾವ್ದು ಬಿ ಬಿ ಎಂ ಪಿ ಕಾಯ್ದೆ ಅಡಿಕೆ ಯಾವ್ದು ಮಾರ್ಕ್ ಮಾಡಿಲ್ಲ. ನಾವು ನಾವು ಇದ್ರ ಮುಂಚೆ ಇವ್ರಿಗೆ ಏನು ಮಾಹಿತಿ ಕೊಟ್ಟಿಲ್ಲ. ನಾವು ಏನು ಎಲ್ಲ ಹೊಡಿತೀರೋ ಮೊದಲು ಇದನ್ನ ಹೊಡಿತಾ ಇದ್ದೀರ ಅಂತ ಮೀಡಿಯಾ ಮುಂದೆ ಹೇಳ್ಬಿಟ್ಟು
ಇವ್ರೇನ್ ಮಾಡ್ತಾರೆ, ಕೇಸ್ ಹಾಕ್ತಾರೆ, ಎಲ್ಲಾನು ಹೊಡೀರಿ ಅಂತ ಹಿಡ್ಕೊಳ್ತಾರೆ, ಪಬ್ಲಿಕ್ ಹಿಡ್ಕೊಳ್ತಾರೆ. ಎಲ್ಲ ಸ್ಟಾರ್ಟ್ ಆದ್ಮೇಲೆ ಯಾರು ಇವಾಗ ಎತ್ಬಿಟ್ಟಿದ್ದು? ಇವರು ಎಮ್ ಎಲ್ ಎನೇ ಎತ್ಬಿಟ್ಟಂಗೆ ಆಯ್ತು. ಏನ್ ಪರ್ಟಿಕ್ಯುಲರ್ ಬಿಜೆಪಿ ಕಾರ್ಯಕರ್ತರು
ಇವೆಲ್ಲ ಉದ್ದೇಶಪೂರ್ವಕವಾಗಿ ಮಾಡ್ತಾ ಇರೋದು ಸರ್.
ಇಲ್ಲ, ಮೊನ್ನೆ ಕೂಡ ಅಲ್ಲಿ ಹೊಡೆದ್ವಿ, ಯಾವುದು ಇನ್ಫೆಂಟ್ ಚರ್ಚ್ ಆಪೋಸಿಟ್ ರೋಡಲ್ಲೆಲ್ಲ ಹೊಡೆದ್ವಿ.
ಬೇರೆ ಸರ್,
ಏ
ಏನಿತ್ತಲ್ಲಿ?
ಮೊನ್ನೆ ನೀವು
ಹೋದ್ ಫಸ್ಟ್ ಅವ್ರ
ಸರ್ ಇವ್ರು ಹದಿನೈದು ದಿನದಿಂದ ಮಾರ್ಕ್
ದಲ್ಲಾಳಿಗಳು
ಜೊತೆಗೆ ಇರೋರು
ಮಾಡ್ಕೊಂಡ್ ಬರ್ತಾ ಇದ್ದಾರೆ ಸರ್.
ಹೊಡೆದಾಕಿದಾರೆ, ಸುಮ್ಮನೆ ರೀ.
ಸ್ಟಾರ್ ಮೋಟರ್ ಡ್ರೈನೇಜ್ ಮೇಲೆಗೆ ಹಾಕಿದಾರಲ್ಲ ರೀ, ಹೊಡೆದಾಕ್ರಿ. ಸುಪ್ರೀಂ ಕೋರ್ಟ್ ಆದೇಶ ಆಗಿದೆ ನಿಮ್ಗೆ ಹೊಡೆದಾಕಕ್ಕೆ, ಅದನ್ನ ಬಿಟ್ಟು ಇಲ್ಲಿ ಬಂದಿದ್ದೀರಾ.
ಹೊಡ್ದಾಕ ಅದು ಅದು ಹೊಡೆದಾಕ್ಬಿಟ್ಟು ಇವರೇ ಕಾಸು ಕೊಟ್ರಪ್ಪ ಇದನ್ನು ಅಲ್ಲಿ.
ಅತ್ತೆ ಆಶೀರ್ವಾದ ಅತ್ತೆ ಹತ್ರನೇ ತಗೊಳ್ಳಿ, ಮಗಳ ಹತ್ರ ಬಂದು ಆಶೀರ್ವಾದ ತಗೋಬೇಡಿ. ಅದು ಮೂರ್ಖತನ ಅಥವಾ ಮುಟ್ಟಾಳ್ತನ ಇನ್ನೊಂದು ಆಗುತ್ತೆ.
ಈ ತರ ನೀವು ಟಾರ್ಚರ್ ಕೊಟ್ಟು ನಮ್ ಚಿಕ್ಕಪ್ಪ ಅವರು ತೀರ್ ಹೋಗಿದ್ದಾರೆ. ನಿಮ್ಗೋಸ್ಕರ, ನಿಮ್ಮ ಯಾರು ನಿಮ್ಗೆ ಕಲ್ಸಿದಾರೆ ಆರ್ಡರ್ ಕೊಟ್ಟು ಅವ್ರಿಗೋಸ್ಕರ ನಮ್ ಚಿಕ್ಕಪ್ಪ ತೀರ್ ಹೋಗಿದ್ದಾರೆ. ಏನಾದ್ರು ಇದ್ದಾದ್ರೆ ನಾನ್ ಸುಸೈಡ್ ನೋಟ್ ಬರ್ದ್ಬಿಟ್ಟು ಇಲ್ಲೇ ನಾನು ಸುಸೈಡ್ ಮಾಡ್ತೀನಿ. ನಿಮ್ಮ ಶಾಸಕರ, ಇದು ವಿಧಾನಸಭಾ ಶಾಸಕರ ಎನ್ನೇ ಹಾರಿಸ್ ಮೇಲ್ಗೆನೋ ನಿಮ್ಮ ಅಧಿಕಾರಿ ಮೇಲ್ಗೆ ನಾನು ಬರ್ದ್ ನೋಟ್ ಸುಸೈಡ್ ನೋಟ್ ಬರ್ದು ಹೋಗ್ತೀನಿ ನಾನು. ಇದು ಹೇಳ್ತಾ ಇದ್ದೀನಿ ನೋಡಿ, ಪದೇ ಪದೇ ನೀವು ಬಂದು ನಮ್ಮನ್ನ ಹರಾಜ್ ಮಾಡ್ತಾ ಇದ್ದೀರಾ. ಇಲ್ಲಿ ಯಾರನ್ನ ಮಾತು ಕೇಳ್ಕೊಂಡು ನೀವು ಬರ್ತೀರಾ? ಕಮಿಷನರ್ ಆರ್ಡರ್ ಕೊಟ್ಟಿದ್ದಾರಾ ನಿಮಗೆ? ಕೊಡಿ. ಜೈಂಟ್ ಕಮಿಷನರ್ ಆರ್ಡರ್ ಕೊಟ್ಟಿದ್ದಾರಾ? ಕೊಡಿ. ಇಲ್ಲ ನ್ಯಾಯ ನ್ಯಾಯಪಾಲಿಕೆಯಿಂದ ನೀವು ಏನಾದ್ರು ಡೆಮಾಲಿಷನ್ ಆರ್ಡರ್ ತಗೊಂಡ್ ಬಂದಿದ್ದೀರಾ, ಅದನ್ನ ಕೊಡಿ. ಇಲ್ಲ ಅಂದ್ರೆ ಇದು ಬಂದಿರೋದು ಪದೇ ಪದೇ ತಿರ್ಗಾ ಈ ಕಡೆ ಬರಕ್ಕೂ ಹೋಗ್ಬೇಡಿ.
ನಿಮ್ಮನ್ನ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ ಇವತ್ತು. ನಾಳೆ ನಾವು ಇದು ಮಾಡಲ್ಲ, ಇಲ್ಲೇ ನಾನು ಸುಸೈಡ್ ಮಾಡ್ತೀನಿ. ನನಗೆ ಎನ್ ಎ ಹ್ಯಾರಿಸ್ ಅವರು ಶಾಸಕರ ಆಗಿದ್ದಾರೆ, ಅವರು ಇದು ವಿಧಾ ಶಾಂತಿನಗರ ವಿಧಾನಸಭೆಗೆ. ನಾವು ಅವ್ರಿಗೆ ಬೆಂಬಲ ಕೊಟ್ಟಿಲ್ಲ, ಅವ್ರಿಗೆ ಕೆಲಸ ಮಾಡಿಲ್ಲ ಅಂತ ನಮ್ಮ ಮೇಲೆಗೆ ವಿರೋಧ ಮಾಡ್ತಾ ಇದ್ದಾರೆ ಅವರು. ನಮಗೆ ಟಾರ್ಚರ್ ಮಾಡ್ತಾ ಇದ್ದಾರೆ ಅವರು. ಬೇಕು ಬೇಕು ಅಂತ ನಮ್ಗೆ ಟಾರ್ಚರ್ ಮಾಡ್ತಾ ಇದ್ದಾರೆ. ಪದೇ ಪದೇ ಕಳಿಸೋದು. ಇವತ್ತುವರೆಗೂ ನೂರು ಕಾಪಿ ಸರ್ವ್ ಮಾಡಿದೀವಿ ನಾವು ಬಿ ಬಿ ಎಂ ಪಿ ಅವ್ರಿಗೆ. ಇವ್ರಿಗೆ ಏನ್ ಆದೇಶ ಆಗಿದೆ ಅಂತ ಇವರು ಇನ್ನೋವರೆಗೂ ಒಂದು ಏನು ಕಾಪಿ ತಗೊಂಡ್ ಬರ್ತಾ ಇಲ್ಲ. ಇಲೀಗಲ್ಲು ಕೋರ್ಟಲ್ಲಿ ಆಗಿರೋದು ಆರ್ಡರ್ಸ್ಗೆ ನಾವು ಏನು ನೋಟಿಸ್ ಜಾರಿ ಮಾಡಂಗಿಲ್ಲ, ಏಕಾಏಕಿ ನಾವು ಹೊಡೆದಾಕ್ ಬಿಡ್ತೀವಿ ಅಂತ ಇವರು ನಮ್ಮ
Murthy sir A W
Bengaluru A double E assistant executive engineer B B M P ಅವರು ಹೇಳ್ತಾ ಇದ್ದಾರೆ. ಅವರು ಬಾಯಿಂದ ಹೇಳ್ತಾ ಇದ್ದಾರೆ ನಾವು ಯಾವ ನೋಟಿಸ್ ಸರ್ವ್ ಮಾಡಂಗಿಲ್ಲ ಅಂತ. ಇದು ಲಾಸ್ಟು. ನಾನು ಒಂದು ಸುಸೈಡ್ ನೋಟ್ ಬರಿತೀನಿ, ನಾನು ನಾನು ಸುಸೈಡ್ ಮಾಡ್ತೀನಿ ಸರ್, ನಮಗೆ ಜೀವನ ಮಾಡೋಕ್ಕೆ ಇದೇ ಇರೋದು, ಇದು ಬಿಟ್ಟರೆ ಬೇರೆ ಏನಿಲ್ಲ. ನಮಗೆ ನ್ಯಾಯಪಾಲಿಕೆಯಿಂದ ಡಿಗ್ರಿ ಆಗಿದೆ, ಪರ್ಮನೆಂಟ್ ಇಂಜೆಕ್ಷನ್ ಆಗಿದೆ, ಅದನ್ನ ಇವರು ಕಂಟೆಂಪ್ ಮಾಡ್ತಾ ಇದ್ದಾರೆ. ಯಾವ ಕಾರಣಕ್ಕೆ ನಾವು ಇದು ಬಿಟ್ಟು ಕೊಡ ಕೊಡಲ್ಲ. ಇದು ಅವರು ಎವಿ with evidence M L A ಆಗಿರೋ Shantinagar Shantinagar constituency M L A ಎಲ್ರಿಗೆ ಅವರು ಎಂ ಎಲ್ ಎ ಪ್ರಕಾರ ನಮ್ಮ ಏರಿಯಾ ಪ್ರಕಾರ ಕೆಲಸ ಮಾಡ್ತಾ ಇಲ್ಲ ಅವರು. ಇವ್ರಿಗೆ ಎಲ್ಲ ಧಮಕಿ ಅನ್ಸ್ತಾರೆ ಅವರು. ಹೋಗ್ತೀರಾ ಇಲ್ಲ ಇಲ್ಲ ಅಂತ ಟ್ರಾನ್ಸ್ಫರ್ ಮಾಡ್ತೀನಿ, ಅದು ಮಾಡ್ತೀನಿ ಅಂತ ಅವ್ರಿಗೆ ಹರಾಜು ಮಾಡ್ತಾರೆ. ಇವರು ಅವ್ರನ್ನ ಮಾತನ್ನ ಕೇಳ್ಕೊಂಡು ಇಲ್ಲಿ ಬಂದಿದ್ದಾರೆ. ಬೆಳಗ್ಗೆ ಐದು ಗಂಟೆಯಿಂದ ಕಾಯ್ಕೊಂಡಿದ್ದಾರೆ ಇದು ಹೊಡೆದಾಕಕ್ಕೆ. ಇವರು ಇವ್ರ ಡ್ಯೂಟಿ ಟೈಮು ಹತ್ತು ಗಂಟೆ, ಬಂದಿರೋದು ಬೆಳಗ್ಗೆ ಐದು ಗಂಟೆಗೆ ಬಂದಿದ್ದಾರೆ ಹೊಡೆದಾಕಕ್ಕೆ. ಇದು
ಆರು ಬಜೆ.
ಇದೇ ಮಾಹಿತಿ ಅವ್ರದೇ ಆಫೀಸಿಂದ ನಮಗ್ ಬಂತು. ನಾವು ನಾಲ್ಕು ಗಂಟೆಯಿಂದ ನಾವು ಕಾಯ್ತೀವಿ.
ನಾವು ಇದೀವಿ ಇಲ್ಲಿ, ಅವ್ರ ಆಫೀಸಿಂದ ಮಾಹಿತಿ ಬಂದಿದೆ. ಮತ್ತೆ ನಿನ್ನೆ ಅವ್ರ ಲೈವ್ ಫೇಸ್ಬುಕ್ ಬಿಡ್ತಾರೆ, ಎವಿಡೆನ್ಸ್ ಇದೆ. ಎಂ ಎಲ್ ಅವ್ರು ಇವ್ರಿಗೆ ಕರೆದ್ಬಿಟ್ಟು ಏನ್ ಮಾಡ್ತಾರೆ, ನಿನ್ನೆ ಬಂದು ಇನ್ಸ್ಪೆಕ್ಷನ್ ರೋಡ್ಗಳು ಎಲ್ಲ ಹಾಳು ಮಾಡಿ ಬಿಟ್ಟಿದ್ದಾರೆ. ಹದಿನೈದು ವರ್ಷದಿಂದ ಒಂದ್ ರೂಪಾಯಿ ಕೆಲಸ ಮಾಡಿಲ್ಲ ಅವರು ನಮ್ಮ ಕ್ಷೇತ್ರಕ್ಕೆ. ಇಲ್ಲಿ ಬಂದ್ಬಿಟ್ಟು ಇವ್ರಿಗೆ ಹರಾಜು ಮಾಡ್ಕೊಂಡು ಇವ್ರಿಗೆ ದರಾಯಿಸ್ಕೊಂಡು ರೌಡಿಸಮ್ ಮಾಡ್ಕೊಂಡು ಇಲ್ಲಿ ಕಳಿಸ್ತಾ ಇದ್ದಾರೆ, ಹೋಗಿ ಹೊಡೆದ್ಬಿಡಿ ಅಂತ. ಬೇರೆ ರೌಂಡ್ ಹೊಡ್ಸ್ಕೊಂಡು ಇಲ್ಲಿ ಕಣ್ಣಲ್ಲಿ ಮಣ್ಣು ಹಾಕ್ತಾ ಇದ್ದಾರೆ ಜನರಿಗೆ ಇವರು. ಇದು ನಮ್ಮ ಮಾತು ಈಗ ಆಗಿರೋದು. ಸಿ ಎಂ ಸಿದ್ದರಾಮಯ್ಯ ಅವರ ಹತ್ರ ಇದು ಮಾತಾ ಮಾತು ಹೋಗ್ಬೇಕು.
ಇವರು ಡಿಪ್ಟಿ ಸಿ ಎಂ ಆಗಿರೋ ಇರೋ ಅವರು ಡಿ ಕೆ ಶಿವಕುಮಾರ್ ಹತ್ರ ಹೋಗ್ಬೇಕು. ಇದೇನ ರೀ ನಿಮ್ ಸರ್ಕಾರ ಈ ತರ ತೊಂದರೆ ಕೊಡ್ತಾ ಇದ್ದೀರಾ ಬಡವರ್ಗೆ? ಏನ್ರಿ ಐದ್ ಗ್ಯಾರಂಟಿ ಅಂತ ಹೇಳಿದಿರಲ್ಲ, ನಮಗೆ ನೋಡ್ರಿ ಈ ಗ್ಯಾರಂಟಿ ಕೊಡ್ತಾ ಇದ್ದೀರಾ.
ಇದು ಆರನೇ ಗ್ಯಾರಂಟಿ.
ಆ ಇದನ್ನ ಹೊಡೆದಾಕಕ್ಕೆ ಹೇಳಿರೋದು ಕೋರ್ಟ್ ಆದೇಶ ಆದ್ಮೇಲೆಗೆ ಈ ತರ ಮಾಡ್ತೀರಾ? ನಾಚಿಕೆ ಬರ್ಬೇಕು ನಿಮ್ಮ ಗೌರ್ಮೆಂಟ್ಗೇನು, ನಿಮ್ಮ ಇಲ್ಲಿ ಆಗಿರೋ ಶಾಸಕರಿಗೆ. ಇಂಥ ಮನುಷ್ಯಗೆ ಎಲ್ಲ ಟಿಕೆಟ್ ಕೊಟ್ಟು ನೀವು ನಮ್ಮ ಜೀವನ, ನಮ್ಮ ಮನೆಯನ್ನ ಹಾಳು ಮಾಡ್ತಾ ಇದ್ದೀರಲ್ಲ ರೀ. ನಾನು ಇಬ್ಬರಿಗೆ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ, ನಾಳೆ ಏನಾದ್ರು ಆದ್ರೆ ನಾವು ಸುಸೈಡ್ ಮಾಡ್ಕೊಂಡು ಏನಾದ್ರು ನಮ್ಮ ಮೇಲ್ಗೆ ಇದು ಬಂದ್ರೆ ಅದಕ್ಕೆ ಜಿಮ್ಮೆದಾರಿ ಯಾರು ಅಂದ್ರೆ ಎನ್ ಎ ಹ್ಯಾರಿಸ್ ಅವರೇ. ನೆಕ್ಸ್ಟ್ ಇವರು ಬಂದ್ರೆ ಇಲ್ಲೇ ಸುಸೈಡ್ ಮಾಡ್ತೀನಿ ನಾನು. ನಮ್ಗೆ ಬೇರೆ ಯಾವುದು ಇದಿಲ್ಲ ಜೀವನ ಮಾಡಕ್ಕೆ. ಇದ್ರಲ್ಲಿ ನಾವು ದುಡ್ಸ್ಕೊಂಡು ಇದ್ರಲ್ಲಿ ನಾವು ಹೊಟ್ಟೆಗೆ ಇದು ಮಾಡ್ತಾ ಇರೋದು. ನಾವು ಇಲ್ಲಿ ನಮ್ಮ ಕುಟುಂಬ ಎಲ್ಲ ಬಂದು ಇಲ್ಲೇ ಸುಸೈಡ್ ಮಾಡ್ತೀವಿ. ಆಮೇಲೆಗೆ ನಾವು ತೀರ್ದ ಮೇಲೆಗೆ ಇವರು ಹೊಡೆದಾಕೊಂಡು ಹೋಗ್ಲಿ.